ಎತ್ತಗೋತಪ್ಪ.
ಈಗ ಅಡ್ಡ ಬಂದ್ರೆ ಆಗಲ್ಲ, ಅಲ್ಲಸೆ ಬರ್ಬೇಕು. ಈಗ ಅಡ್ಡ ಬಂದ್ರೆ
ಬನ್ನಿ ಈ ಕಡೆ ಬನ್ನಿ.
ಬನ್ನಿ ಬನ್ನಿ ಬಾ ಬಾ.
ಎಲ್ಲ ಮಾಡಬಾರ್ದು.
ಬೇಕಾ ಇನ್ನೂ ಬೇಕಂದ ಕಂದ ಬೇಕಾ ಬೇಕಮ್ಮ?
ಮುಂದೆ ಬರಮ್ಮ,
ಸ್ವಲ್ಪ ಯಾರು ಜಾಗ ಬಿಡಿ ಸ್ವಲ್ಪ ಒಳ್ಳ.
ಈ ಕಡೆ ಬರೋಣ, ಈ ಕಡೆ ಬರೋಣ. ಅದೇ
ಕೈಕ ಚೆನ್ನಾಗಿರೋ ಕೊಡಲ್ಲಮ್ಮ. ಅಲ್ಲ ಬನ್ನಿ, ಆ ಕಡೆ ಬನ್ನಿ. ಅಲ್ಲ ಮಾಡಬಾರ್ದು, ಮಾಡಿದ್ರೆ ತಪ್ಪಾಗ್ತದೆ. ಅವ್ರು ಹ್ಯಾಂಡಿಕ್ಯಾಪ್ಟ್. ಎಲ್ಲಿ ಕೈಯ ಕಾಲು ಚೆನ್ನಾಗಿದೆಯಲ್ಲಮ್ಮ, ನೀವೇ ಹ್ಯಾಂಡಿಕ್ಯಾಪ್ಟ್ ಆಗ್ಬಾರ್ದಮ್ಮ. ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ನಾನು ಅವ್ರನ್ನ ಭಯ ಅಂತ ದೇವಮಾನವ್ರು ಅಂತ ಕರಿತೀನಿ ನಾನು. ನೀನೇ ಹ್ಯಾಂಡಿಕ್ಯಾಪ್ಟ್ ಆಗ್ಬಿಟ್ಟಿದ್ದೀನಿ, ನೀನೇ ನಿಂಗೆ ಆಗಿಲ್ಲ ಅದು, ನೀನೇ ಆಗ್ಬಿಟ್ಟಿದೆ ಆಲ್ರೆಡಿ ಅಲ್ಲಪ್ಪ.
ಈ ಕಡೆ ಬರಮ್ಮ, ಈ ಕಡೆ ಬರ್ರಿ.
ತಲೆಯಲ್ಲಿ ನೀನು ತಲೆ ಅದೇ ಹೋಗ್ಬಿಟ್ಟಿದ್ದೆ, ಅದು ಬಿಡು ಫಸ್ಟು. ಹ್ಯಾಂಡಿಕ್ಯಾಪ್ಟ್ ಅಲ್ಲ ನೀನು, ರೆಡಿ ಮಾಡೋಣ ಅದನ್ನು ಅಲ್ವಾ? ಅದು ಬರಲ್ಲ, ಮುಗೀತಲ್ಲ ಅದು ಕತೆ. ಯಾವ್ದು ಅದು ಬರುತ್ತಾ? ಅದು ಬರಲ್ಲ. ಇದು ರೆಡಿ ಮಾಡ್ಬೋದು ನಿನ್ನ ಕೈಯ, ಅದು ರೆಡಿ ಮಾಡೋಕ್ಕಾಗಲ್ಲ.
ಮತ್ತೆ ಬರ್ಲಿ ಬೇಕಾದ್ರೆ.
ಮುಗಿದೋದ್ ಕತೆ. ನೀವೇ ಹ್ಯಾಂಡಿಕ್ಯಾಪ್ಟ್, ನೀವೇ ಅನ್ಕೊಂಡ್ಬಿಡ್ತೀರಲ್ಲ.
ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ,
ಕೊಡಬ ಹ್ಯಾಂಡಿಕ್ಯಾಪ್ಟ್ ಕೊಡ ಬಂತೀರಿ
ಈ ಕಡೆ ಬರ್ರಿ.
ಒಂದು ಬಿಳ ಕೊಡಲಿ ಹ್ಯಾಂಡಿಕ್ಯಾಪ್ಟ್. ಬಾ ಮಗಳ, ಕೂತ್ಕೊಳ್ಳಿ.
ನೋಡ್ಕೊಂಡ್ರೆ
ವೇಲ್ ಇಕ್ಕಲ್ಲ, ಹಿಂಗೆ ಬರ್ತಾ ಇರುತ್ತೆ. ಕಟ್ಟಿದ್ಯಾ?
ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ.
ಕೂತ್ಕೋ ಮಗಳೇ, ಕೂತ್ಕೋ. ನೆಲ ಕೂತ್ಕೊಂಡ್ಬಿಡು ಬಾ, ಏನಾಗಲ್ಲ, ಆಚೆ ಆಗಲ್ಲ ಬಾ. ಕೂತೋ ನೆಲ, ನೆಲನೇ ಪವಿತ್ರವಾದ ಜಾಗ ಅಲ್ಲಪ್ಪ. ನಾವು ನೆಲದಲ್ಲೇ ಕೊಡೋ ತಂಗಿ, ತಮಾಷೆ ಅಲ್ಲ. ಬೇಕಾದ್ರೆ ಕೇಳಲ್ಲ, ಒಳಗೆ ಬಂದಲ್ಲ ಪ್ರಸಾದ ಬಾಯಿ ಮೇಲೆ ಕೈ ಕೇಳ್ತಾರೆ. ಕುತ್ಕೊಳ್ರಿ, ಏ ಕುತ್ಕೊಳಮ್ಮ ನೀನು ಮಗ್ರೆ, ಕುತ್ಕೊಳ್ಳಿ. ಬನ್ನಿ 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 ಬನ್ನಿ.
ಸ್ವಲ್ಪ ಒಂದ್ ಎರಡು ಜನ ಕೊಡ್ರಿ, ಕೆಲ್ಸಾರೆಲ್ಲ.
ಬ್ಯಾಗ್ ತೆಗೀರಿ, ಯಾರು ಬ್ಯಾಗ್ ತೆಗೀರಿ, ಬ್ಯಾಗ್ ತೆಗೀರಿ. ಬ್ಯಾಗ್ ತೆಗೀರಿ, ಎಲ್ಲ ಇನ್ನೂ ಲಗೇಜ್ ತೆಗೀರಿ, ಕೆಳಗಿರಿ. ಯಾರು ಕೂತ್ಕೊಂಡ್ರೆ ಬಾಮ್ಮ, ಕೂತ್ಕೊಂಡ ಮೇಲೆ.
ಅಜ್ಜ ನೀವೇ ಕೂತ್ಕೋಬೇಕಪ್ಪ, ಹೋಗಿ. ಈಗ ಹ್ಯಾಂಡಿಕ್ಯಾಪ್ ಮಾಡ್ಬಿಡ್ತೀನಿ ನಿನ್ನ. ಅಲ್ವಾ? ಕೈ ಆಗೋದು ಮಗುರ ಬಾ ಮೇಲೆ ಮಗು ಬಾ ತಂಗಿಲಿ
ಅಲ್ಲಿ ಕುತ್ಕೊಳ್ಳಿ, ಅಲ್ಲಿ ಜಾಗ ಇದೆಯಲ್ಲ.
ಕೂತಂಗಾರೆ ಕೂತ ಕೂತ ಈಗ ಈಗ ನಡೀತೆ ಕೂತು. ನಾಳೆ ಒಂದು ಸೀಟ್ ಹೋಯ್ತು, ನಾನೇ ಮಾಡೋಣ ಮತ್ತೆ ಎದ್ದ ಬರ್ಬೇಕಾಯ್ತು ನೀನು. ಬಸ್ ಬಸ್ಸಾಗ ಗುದ್ದಾಡ್ತಿ, ಫೈಟಿಂಗ್ ಹೊಡಿತೀರಾ? ಸೀಟ್ ಕೊಡಲಿಲ್ಲ ಅಂದ್ರೆ ನೀನು ಹೊಡಿತಿ ಫೈಟಿಂಗ. ನಾನು ಡೋರೆಲ್ಲ ಮುರಿತಾ ಇದ್ರು ಕಣ, ಟಿವಿ ನೋಡ್ತಾ ಇದ್ದೆ, ಮೊಬೈಲ್ ನೋಡಿದೆ ನಾನು. ಈ ಹಾಸ್ಪಿಟ್ಲಿಗೆ ಹೋಗು, ಇಲ್ಲ ಅಲ್ಲಿ ಕುತ್ಕೊಂತಲ್ಲಿ ಈ ನಾಲ್ಕು ಬಿಡ್ಬೇಕು ನನಗೆ, ಅದೇ ಬೇಜಾರ. ಕುತ್ಕೊಳ್ಳಿ ಅಲ್ಲಿ, ಪ್ರಸಾದ ಕೊಡ್ತಾ ಇರ್ತೀವಿ, ನಾ ಏನೋ ಅರ್ಜೆಂಟ್ ಮಾಡ್ತೀರಿ ಹಂಗೆ, ಒಂದು ನಿಮಿಷ ಕಾಯಂಗಿಲ್ಲ. ನಡಿಮ್ಮ ಕುತ್ಕೊಳ್ಳಿ. ಡಾಕ್ಟ್ರ್ ಏನಂತ ಹೇಳಿರಲ್ಲ, ಇಲ್ಲಿ ಬಂದು ಕಾಯಲ್ಲ.
ಒಂದ್ ಸ್ವಲ್ಪ ಹೊತ್ತು
ಯಾಕೇಳಿ ಇಲ್ಲೆಲ್ಲ ದೇವಸ್ಥಾನ ಹಂಗೆ ಸ್ಕ್ರೀನ್ ಸ್ಕ್ರೀನ್ ಟಚ್ ಮೊಬೈಲ್ ಬುಕ್ ಮಾಡೋಗಿ ದೇವಸ್ಥಾನ. ಕುತ್ಕೊಳ್ಳಮ್ಮ, ನೋಡ್ತೀವಿ ಸರಿ ಏನಂಗ ಆಗ್ತೀವಿ.
ಆ ಕಡೆ ಹೋಗ್ಬಿಡ್ರಿ.
ಕಾಯಲ್ಲ ಅವರು. ಏ ಹಂಗಲ್ಲ, ಮನೆಗೆ ಹೋಗಿ ಲೇಟ್ ಆಗುತ್ತೆ. ನನಗೇನು ಅಂತ ಹೇಳಿಲ್ಲ, ಕಾಯಲ್ಲ. ನೋಡು ಅಂತ ಹಾಕೋಣಲ್ಲ, ಹೋಗಿ ಅಡ್ಬಿಡ ಓ ಮಾ ಅಡ್ಡ ಬಿದ್ದು ಕೇಳ್ಕೆ ಹೋಗು. ಕೈ ಒಳಗಡೆ ಕೆಲಸ ಮಾಡೋರಲ್ಲ, ಬೇರೆ ಬೇರೆ ಊರೇ ಹೋಗು. ಅಲ್ಲ ಅಡ್ಬಿಳಿ ಹೋಗಿ ಕುತ್ಕೊಂಡು ಬೇಡ್ಕೊಟ್ರಿ ದೇವ್ರನ್ನ. ಮನೆಗೆ ಹೋಗೋ ಬಗ್ಗೆ ಯೋಚನೆ ಮಾಡ್ತಿರಲ್ಲ, ಬರೀ ಮೆಸೇಜ್ ಬಗ್ಗೆ. ಬರೀ ಮನೆಗೆ ಹೋಗೋ ಬಗ್ಗೆ ಯೋಚನೆ ಮಾಡ್ತಾರೆ ಅಷ್ಟೇ. ಎಷ್ಟೇ ಮನೆಗೆ ಹೋಗ್ಬೇಕು. ನೀ ಇಸ್ಕೊಬೇಡ್ರಿ ಕೈಲಿ, ಯಾವ್ಯಾವ ಹಾಕೋ ಕೆಳಗೆ ಇಳಿಪೋ. ಹಾಕ್ ಹಾಕ್ ಹಾಕೋಪ್ಪ, ಹಾಕ್ ಹಾಕೋಣ ಅಷ್ಟೇ. ಹೋಗ್ತಾ ಇಲ್ಲ, ಹೋಗ್ತಾ ಬೇರೆ ಹೋಗ್ತಾ ಇಲ್ಲ, ಸಾಕು, ಬಂದ್ರೆ ಹೋಗ್ತಾ ಇಲ್ಲ ಜನ ಅವ್ರೆ. ಯಾರು ಪಾಪ ಇದು?
ಹಾಂ, ಇಸ್ಕೋ ಅಲ್ಲಿ ರೇಖಾ, ಇಸ್ಕೋ
ನೋಡಿ, ನಿಮ್ ನಿಮ್ಮ ಮಕ್ಕಳಿಗೆ ನೀವೇ ಕಾರಣರು. ನಿಮ್ ನಿಮ್ಮ ಮಕ್ಕಳಿಗೆ ಏನಾದ್ರೆ ನಾವು ಜವಾಬ್ದಾರಲ್ಲ.
ರೇಖಾ ಬಮ್.
ಈಗ ನೋಡಿ, ಮಗು ಇಲ್ಲೇ ಐತೆ, ಯಾವ್ದೋ ಮಗು ಗೊತ್ತಿಲ್ಲ, ಪ್ರತಿ ಬೇರೆ ಒಳಗಲ್ಲ ಮಗು ಆಗ್ತಿದ್ ಗೊತ್ತಿಲ್ಲ. ಏನಾರ ಆಗಿ ಆದ್ರೆ ನಾವು ಜವಾಬ್ದಾರಲ್ಲ. ನಿಮ್ಮ ನಿಮ್ಮ ಮಕ್ಕಳಿಗೆ ನೀವೇ ಜವಾಬ್ದಾರರು. ನಾವು ನಿಮ್ಮ ಮಕ್ಳು ಇಟ್ಕೊಳಕ್ಕಾಗಲ್ಲ ನಿಮ್ ಕೈ, ಮನೆಗೆ ಹೋಗಿ. ನಾವು ನಿಮ್ಮ ಮಕ್ಳು ಇಟ್ಕೊಳಲ್ಲ ಇಲ್ಲಿ ಖಂಡಿತ. ಏನ್ ದೇವಸ್ಥಾನ ಅಂದ್ರೆ ನಾವೇನೋ ಫ್ರೀ ಸೇವ್ ಮಾಡ್ತೀವಿ, ಮಕ್ಳು ಇಟ್ಕೊಳಕ್ಕಾಗತ್ತ?
ಅಣ್ಣ,
ನಾವು ಮಕ್ಕಳು ನೋಡ್ತಾ ಇರ್ಬೇಕು, ಬಾವಿ ಇದಾವೆ, ತಂತಿ ಮೇಲೆ ಇದಾವೆ ಅಂತ. ನೋಡ, ಮಗು ಇದೆ, ಯಾರು ಗೊತ್ತಿಲ್ಲ ಅಂತ ಅಲ್ಲಿ ಓಡಾಡ್ತಾ ಇದೆ.
ಅಲ್ಲಿ ಅವ್ರ ಮಗು ಹಿಡ್ಕೊಂಡಿದಾರಲ್ಲ,
ಹಾ.
ನಿಮ್ಮ ನಿಮ್ಮ ಮಕ್ಕಳು ಕಲವಾರು ನೀವೇ ಜವಾಬ್ದಾರ.
ಅವರಿಗೆ ಮಗು ಹಿಡ್ಕೊಂಡಿದಾರಲ್ಲ, ಊಟ ಹಾಕ್ಸ್ಕೊಳಕ್ ಆಗ್ತಿಲ್ಲ ಅಂತ
ನಾಳೆ ಬೋರ್ಡ್ ಹಾಕ್ಬಿಡ್ತೀವಿ ಸಾಯಂಕಾಲಕ್ಕೆ ಅಲ್ವಾ? ನಿಮ್ಮ ನಿಮ್ಮ ಮಕ್ಕಳು ನೀವೇ ಜವಾಬ್ದಾರರು. ನಿಮ್ಮ ಮೊಬೈಲ್ ಬ್ಯಾಗ್ ಹೆಂಗ್ ಜವಾಬ್ದಾರ ಆಗ್ತೀರಿ ಹಂಗೆ ನಿಮ್ಮ ಮಕ್ಕಳು ನೋಡ್ಕೊಳ್ಳಿ ದಯವಿಟ್ಟು. ನಮ್ಮ ಮಕ್ಕಳು ನೋಡ್ಕೊಳಲ್ಲ ಅಲ್ಲಿ. ಸಾಕು ಸಾಕು
ಲೈವ್ ಹೋಗಿರೋದು ಬಸ್.
ಸಾಕು ಸಾಕು.